ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಏನೋ ಫಿಕ್ಸ್ ಆಯಿತು. ಎಕ್ಸಾಮ್ ಒಂದೇ ಫಿಕ್ಸ್ ಆದ್ರೆ ಆಗ್ತದ, ಹಾಗಿದ್ರೆ ಏನು ಇದಕ್ಕೇನು ಫಿಸಿಕಲ್ ಇರುತ್ತಾ ಇಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಸ್ನೇಹಿತರೆ, ಫಿಸಿಕಲ್ಗೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಎಕ್ಸಾಮ್ ಒಂದೇ ಪಾಸ್ ಆದರೆ ಅಲ್ಲ, ಇಲ್ಲಿ ಫಿಸಿಕಲನ್ನು ಕೂಡ ಕಡ್ಡಾಯವಾಗಿ ಪಾಸ್ ಆಗಬೇಕು. ಫಿಸಿಕಲಲ್ಲಿ ಫೇಲ್ ಆದರೆ ನಿಮಗೆ ಇಲ್ಲಿ ಜಾಬ್ ಸಿಗಲ್ಲ. ಇಲ್ಲಿ ನಿಮ್ಮದು ಎಕ್ಸಾಮು ಪ್ಲಸ್ ಫಿಸಿಕಲ್ ಎರಡು ಪಾಸ್ ಆದಾಗ ಮತ್ತು ಅದ್ರ ಜೊತೆಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದಮೇಲೆ ನಿಮ್ಮದು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜಾಬ್ ಸಿಗ್ತದೆ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಏನೇನೆಲ್ಲ ಫಿಸಿಕಲ್ ಇರ್ತದೆ, ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ.
ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ, ALPಗೆ ಸಂಬಂಧಿಸಿ, NTPCಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯೋಗ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಎಲ್ಲ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು. ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ಗೆ ಸಂಬಂಧಿಸಿದಂತೆ 70 to 80% syllabus cover ಆಗಿರೋ ಕೈ ಬರದ ನೋಟ್ಸ್ ಕೂಡ ಇರ್ತದೆ. ಮತ್ತು ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕಳಿಸಲಾಗ್ತದೆ. ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ 300 ರೂಪಾಯಿಗಾಗಿ ನೀಡ್ತಾಯಿದ್ರು. ಆದರೆ ಸ್ನೇಹಿತರೆ, ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರನ್ನು ನೀಡಲಾಗ್ತದೆ. ಸ್ನೇಹಿತರೆ, ನಮ್ಮ ಚಾನಲ್ ವಿಡಿಯೋ ನೋಡಿ ನನ್ನ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ಎಲ್ಲ ನೋಟ್ಸ್ ಮುಂದೆ ಕೇವಲ 200 ರೂಪಾಯಿಗಾಗಿ ಸಿಗ್ತವೆ. ಇಂಟ್ರೆಸ್ಟ್ ಇರೋ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಓನ್ಲಿ ಮೆಸೇಜ್ ಮಾಡಿ, ಯಾರೂ ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. ಮೆಸೇಜ್ ಮಾಡಿದರೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಫಿಸಿಕಲೆಲ್ಲ ಏನೇನಿರುತ್ತಾ ನೋಡ್ಕೊಂಬರೋಣ. ಸ್ನೇಹಿತರೆ, ಇದು ಬಂದು ನಿಮ್ಮದು ಎಕ್ಸಾಮ್ಗೆ ಏನೇನೆಲ್ಲ ಇರುತ್ತೆ ಅಂತೇಳಿ. ಎಕ್ಸಾಮ್ಗೆ ಸಂಬಂಧಿಸಿದಂತೆ ಇನ್ನೊಂದು ವಿಡಿಯೋ ಕೂಡ ಮಾಡ್ತೀವಿ. ಎಕ್ಸಾಮ್ಗೆ ಸಂಬಂಧಿಸಿದ ಡೀಟೇಲ್ ಎಲ್ಲ ಮಾಹಿತಿ ಬೇಕಾಗಿತ್ತಂದ್ರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ಅದನ್ನು ಕೂಡ ನಿಮಗೆ ಎಕ್ಸಾಮನ್ನು ಯಾವ ರೀತಿ ಕ್ರ್ಯಾಕ್ ಮಾಡೋದು, ಯಾವುದು ಟಾಪಿಕ್ಗೆ ಜಾಸ್ತಿ ಒತ್ತು ಕೊಡ್ಬೇಕಂತ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ನಮಗೆ ಇಂಪಾರ್ಟೆಂಟ್ ಬೇಕಾಗಿರೋದು ಫಿಸಿಕಲ್, ಈಗ ಫಿಸಿಕಲ್ ಬಗ್ಗೆ ಕೇಳಾಕತ್ತಿದ್ರೆ ಫಿಸಿಕಲ್ಲು ಮೆಡಿಕಲ್ದು ಎರಡೂ ಕೂಡ ಈಗ ನೋಡ್ಕೊಂಬರೋಣ. ಸ್ನೇಹಿತರಲ್ಲಿ ನೋಡ್ಕೋಬೋದು, ಇದು ಫಿಸಿಕಲ್ಗೆ ಸಂಬಂಧಿಸಿದಂತೆ ಇಲ್ಲಿ ನೋಡ್ರಿ, ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ಗೆ ಸಂಬಂಧಿಸಿದಂತೆ, ಸಾರಿ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅಲ್ಲ, ಫಿಸಿಕಲ್ಗೆ ಸಂಬಂಧಿಸಿದಂತೆ ದೈಹಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದರೆ ಸ್ನೇಹಿತರಲ್ಲಿ ಮೇನ್ ಇಂಪಾರ್ಟೆಂಟಾಗಿ ಸ್ನೇಹಿತರಲ್ಲಿ ಯಾವುದೇ ರೀತಿಯ ಹೈಟು ವೇಟನ್ನು ಮೆನ್ಷನ್ ಮಾಡಿಲ್ಲ, ಕೇವಲ ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ, ಇದು ಒಂದಿದ್ರೆ ಸಾಕಾಗ್ತದ. ಸ್ನೇಹಿತರೆ, ಪುರುಷ ಮಹಿಳಾ ಅಭ್ಯರ್ಥಿಗೆ ಇಬ್ಬರಿಗೂ ಕೂಡ ಫಿಸಿಕಲ್ ಇರ್ತದೆ. ಪುರುಷ ಅಭ್ಯರ್ಥಿಗಳಿಗೆ 35 kg bag ರೀ. ಅದು ಒಂಥರ ಸಿಮೆಂಟಿನ ಚೀಲ ಅನ್ಕೋರಿ, ಗೊಬ್ಬರ ಚೀಲ ಅನ್ಕೊಂಡ್ರಿ, ಜೋಳದ ಚೀಲ, ಯಾವುದೇ ಒಂದು ಚೀಲ, ಅವ್ರು ಆಲ್ಮೋಸ್ಟ್ ಎಲ್ಲ ಉಸ್ಕಿನ ಚೀಲನ ಇಟ್ಟಿರ್ತಾರೆ. ಅದನ್ನು ನೀವು 100 ಮೀಟ್ರ್ ನೀವು ಓಡ್ಕೋತಾದರೂ ಹೋಗ್ರಿ, ನಡ್ಕೋತಾದರೂ ಹೋಗ್ರಿ, ಒಟ್ಟು 100 ಮೀಟ್ರನ್ನ 2 ನಿಮಿಷದ ಒಳಗಡೆ ಹೋಗಿ ನೀವು ರೀಚ್ ಆಗಬೇಕು. ಸ್ನೇಹಿತರೆ, ಇದೊಂದು ನೆನಪಿರಲಿ ನಿಮಗೆ, ಇದನ್ನು 35 kgದು ಏನು ತೂಕ ಇರುತ್ತಲ್ಲ, ಇದನ್ನು ನೀವು ಹತ್ಕೊಂಡು ಹೋಗ್ಬೇಕ್ರಿ. ಇಲ್ಲಿ ಯಾರೂ ಹೊರಸಂಗಿಲ್ಲ, ಮೀನ್ಸ್ ಯಾರೂ ಅದನ್ನು ನಿಮಗೆ ಎತ್ತಿ ಕೊಡಂಗಿಲ್ಲ, ನೀವೇ ಹತ್ಕೊಂಡು ಓಡ್ಕೋತಾದ್ರೂ ಹೋರಿ, ನಡ್ಕೋತಾದ್ರೂ ಹೋರಿ, ಒಟ್ಟು 100 ಮೀಟ್ರ್ ಅನ್ನ ಏನಿದೆಲ್ಲ 2 ನಿಮಿಷದ ಒಳಗಡೆ ಹೋಗಿ ನೀವು ರೀಚ್ ಆಗಬೇಕು. ಈ ಥರ ಇದು ಪುರುಷ ಅಭ್ಯರ್ಥಿಗಳಿಗೆ. ಮತ್ತೆ ಇನ್ನೊಂದು ಇರುತ್ತೆ ರೀ, ಇದ್ರ ಜೊತೆಗೆ 100 ಮೀಟರ್ ಓಟ ಇರುತ್ತೆ, ಇದನ್ನು ಓಡ್ಕೊಡ್ತಾನೆ ಹೋಗ್ಬೇಕ್ರಿ, ನಡ್ಕೋತ ಹೋಗೋದಲ್ಲ. 4 ನಿಮಿಷ 15 ಸೆಕೆಂಡ್ ಒಳಗೆ ನೀವು ಹೋಗಿ ಇದನ್ನು ರೀಚ್ ಆಗ್ಬೇಕು, 100 ಮೀಟರ್ ರೀ. ತಿಳಿತಲ್ಲ? ಇದು ಮೇನ್ ಇಂಪಾರ್ಟೆಂಟು. 35 kg ಸಾಕಷ್ಟು ಅಭ್ಯರ್ಥಿಗಳು ಇದನ್ನು ಹತ್ಕೋಕಾಲಾರ್ದ ವೀಕ್ ಇದ್ದವರು, ಫಿಸಿಕಲಿ ವೀಕ್ ಇದ್ದವರು, ಅವ್ರು ಮಾತ್ರ ಇದನ್ನು ಹತ್ಕೋಕ್ಕಾಗಲ್ಲ. ಆಲ್ಮೋಸ್ಟ್ ಎಲ್ಲ ನಾರ್ಮಲ್ ಆಗಿರೋ ವ್ಯಕ್ತಿ ಆರಾಮಾಗಿ ಹತ್ಕೊಂಡು, ಒಬ್ಬನೇ ಹತ್ಕೊಂಡು ಇದನ್ನು ನಡ್ಕೋತಾ ಹೋಗ್ಬೇಕ್ರಿ, ಅಥವಾ ಓಡ್ಕೋತಾದ್ರೂ ಹೋರಿ, ಒಟ್ಟೆ 2 ನಿಮಿಷದ ಒಳಗಡೆ ಹೋಗಿ ನೀವು ರೀಚ್ ಆಗ್ಬೇಕು. ಇನ್ನು ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳಿಗೆ 20 kg ತೂಕ, ಅದನ್ನು 100 ಮೀಟ್ರ್ ಓಟವನ್ನು 100 ನಿಮಿಷ 100 ಮೀಟ್ರ್ ಓಟ ಮಾಡಿರಿ ಅಥವಾ ನಡ್ಕೋತಾರ ಹೋರಿ, ನಿಮಗೆ 2 ನಿಮಿಷ ಟೈಮ್ ಇರುತ್ತೆ. ನೀವು ಕೂಡ ಅದೇ ರೀತಿ ಪುರುಷ ರೀತಿ ನೀವು ಹತ್ಕೊಂಡು ಹೋಗ್ಬೇಕಾಗ್ತದ, ತಿಳಿತಲ್ಲ? ಇನ್ನು ಅದೇ ರೀತಿ ಇಲ್ಲಿ ಇವ್ರಿಗೂ ಕೂಡ ರನ್ನಿಂಗ್ ಇರ್ತದ. 1000 ಮೀಟ್ರ್ ಅಂದ್ರೆ 1 ಕಿಲೋಮೀಟ್ರ್ ರನ್ನಿಂಗ್ ಇರ್ತದ. ಇವರಿಗೆ 5 ನಿಮಿಷ 40 ಸೆಕೆಂಡ್ ಟೈಮ್ ಇರ್ತದ. ಅದರೊಳಗೆ ಹೋಗಿ ನೀವು ರೀಚನ್ನು ಆಗಬೇಕು. ಇದು ಸ್ನೇಹಿತರೆ ಫಿಸಿಕಲ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಎಕ್ಸಾಮನ್ನು ಪಾಸಾದ ಅಭ್ಯರ್ಥಿಗಳಿಗೆ ಇರುತ್ತೆ. 1:8 ಕರೆಯುವ ರೀತಿ ಇದೆ ಇಲ್ಲಿ. 1:8 ಅಂದ್ರೆ ಒಂದು ಹುದ್ದೆಗೆ 5 8 ಅಭ್ಯರ್ಥಿಗಳನ್ನಂತ ಆಯ್ಕೆ ಮಾಡಿ, ಒಂದು ಹುದ್ದೆಗೆ 8 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ನಿಮ್ಗೆ ಫಿಸಿಕಲನ್ನು ನಡೆಸುವ ಹಾಗೈತಿ. 1:8 ಇರ್ಬೋದು ಅಥವಾ 1:5 ಆದರೂ ಇರ್ಬೋದು. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ಡೌಟ್ ಹುಡ್ತಿ, ನಾನು ಆಲ್ರೆಡಿ ಈಗ ಮ್ಯಾರೇಜ್ ಆಗೀನಿ ರೀ, ನಾ ಏನಾದ್ರು ಪ್ರೆಗ್ನೆಂಟ್ ಆಗಿದ್ನಿ ಅಂದರೆ ಹೆಂಗೆ ರೀ? ನೋಡಿರಿ, ನಿಮ್ಗೆ ಪ್ರೆಗ್ನೆಂಟ್ ಆಗಿದ್ರೆ ಟೈಮ್ ಕೊಡ್ತಾರೆ, 1 ಇಯರ್ವರೆಗೂ ಕೂಡ ಟೈಮ್ ಕೊಡ್ತಾರೆ. ಅದೆಲ್ಲ ಮುಗಿಸ್ಕೊಂಡು ನೀವು ಕೂಡ ಬರಬೇಕಾಗ್ತದೆ. ಇಲ್ಲಿ ಕೂಡ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, ತೋರಿಸ್ತೀವಿ ತಡ್ರಿ.
ನಿಮಗೆ ಮತ್ತೆ ಟೈಮ್ ಕೊಡ್ತಾರೆ. ಪ್ರೆಗ್ನೆಂಟ್ ಆದಾಗ ಅದನ್ನೆಲ್ಲ ಮೆಡಿಕಲ್ ಚೆಕಪ್ ರಿಪೋರ್ಟನ್ನು ಕೊಟ್ರಂದ್ರೆ ಅವರು ಟೈಮ್ ಕೊಡ್ತಾರೆ. ಅದಾದಮೇಲೆ ಮತ್ತೆ ನಿಮಗೆ ಫಿಸಿಕಲನ್ನು ಕೂಡ ಕಂಡಕ್ಟ್ ಮಾಡ್ತಾರೆ. ಇನ್ನು ಅದೇ ರೀತಿ ಫಿಸಿಕಲ್ ಏನೋ ಆದರೆ ಫಿಸಿಕಲ್ ಅಂತೂ ಪಾಸ್ ಹಾಕೀವಿ. ಇನ್ನು ನೆಕ್ಸ್ಟ್ ಏನಾದರೂ ನಿಮಗೆ ಇದಕ್ಕೆ ಸಂಬಂಧಿಸಿದ ಮೆಡಿಕಲ್ ಇರುತ್ತೆ. ಹೌದು ಸ್ನೇಹಿತರೆ, ಮೆಡಿಕಲ್ ಇರುತ್ತೆ. ಆದರೆ ಏನು ಹೆವಿ ಏನು ಇರಂಗಿಲ್ಲ, ಆರಾಮಾಗಿ ಪಾಸ್ ಹಾಕಿರಿ. 9x6 ಅಥವಾ 6x6 ಆದರೂ ಕೂಡ ಇರ್ತದೆ. ಇಲ್ಲಿ ಕಣ್ಣು ಚೆಕಪ್ ಮಾಡ್ತಾರೆ, ನಾರ್ಮಲ್ ಇರ್ತದೆ ರೀ. ಏನು ಆರ್ಮಿಗತನ ಸ್ಟ್ರಿಕ್ಟ್ ಇರಂಗಿಲ್ಲ. ಚಸ್ಮಾ ಬಂದರೂ ನಡೀತದೆ, ಅಂದ್ರೆ ಗಾಗಲ್ ಇದ್ದರೂ ಕೂಡ ನಡೀತದೆ. ನೀವು ಫಿಸಿಕಲನ್ನು ಅಟೆಂಡ್ ಮಾಡ್ಬೋದು. ಫಿಸಿಕಲ್ಗೆ ಹಾಕೊಂಡು ನೀವು ಗಾಗಲ್ ಹಾಕೊಂಡು ನೀವು 6x6 ಆದರೂ ಹೇಳಿದ್ರೆ ನಡೀತದೆ, 9x6 ಆದರೂ ಕೂಡ ಹೇಳಬೇಕಾಗಿರ್ತದೆ. ಅದೇ ರೀತಿ ಫಿಸಿಕಲ್ ಆದಮೇಲೆ ಮತ್ತೆ 1:1ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಕರೀತಾರೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ನಿಮ್ದು ಏನಾದರೂ ಡಾಕ್ಯುಮೆಂಟ್ಸ್ ತಪ್ಪಿದ್ದಪ್ಪ ಅಂದ್ರೆ ಅಲ್ಲಿ ಕೂಡ ಫೇಲ್ ಮಾಡೋ ಸಾಧ್ಯತೆ ಐತ್ರಿ. ಜಾಸ್ತಿ ಜನ ಏನು ಫೇಲ್ ಆಗಲ್ಲ, ಆದರೂ ಕೂಡ 1, 2, 5, 4, 5 ಜನದ ಒಳಗಡೆ ಹಾಕಿರ್ತಾರೆ. ಬಟ್ ಫಿಸಿಕಲಲ್ಲಿ ಜಾಸ್ತಿ ಜನ ಫೇಲ್ ಹಾಕಿರ್ತಾರೆ. ಇದೆಲ್ಲ ಫಿಸಿಕಲ್ಗೆ ಸಂಬಂಧಿಸಿದಂತೆ ಮಾಹಿತಿ ತಿಳ್ಕೊಂಡ್ರೆ ಅಂತ ಅನ್ಕೋತೀನಿ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಿಮ್ಮದು ನವಂಬರ್ 17ರಿಂದ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಕೋ. ಅದಕ್ಕಾಗಿ ಇನ್ನೂ ಸರಿಯಾಗಿ ಯಾರೆಲ್ಲ ಸ್ಟಡಿ ಮಾಡಕತ್ತಿಲ್ಲ, ಸ್ಟಡಿ ಮೆಟೀರಿಯಲ್ ತೊಗೋತಿರೋ ಅಥವಾ ಕೋಚಿಂಗ್ ಹೋಗ್ತಿರೋ, ಏನು ಮಾಡ್ತೀರೋ ಗೊತ್ತಿಲ್ಲ. ಒಟ್ಟು ನಿಮ್ಮದು ಕೂಡ 1:8 ಅಥವಾ 1:1ನಲ್ಲಿ ಸೆಲೆಕ್ಟ್ ಆಗ್ಬೇಕಂದ್ರೆ ನೀವು ಸ್ಟಡಿಯನ್ನು ಮಾಡಲೇಬೇಕಾಗ್ತದೆ. ಸ್ನೇಹಿತರೆ, ನಿಮಗೇನಾದರೂ ಸ್ಟಡಿ ಮೆಟೀರಿಯಲ್ದು ಸಂಬಂಧಿಸಿದಂತೆ ಏನಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಮೆಸೇಜ್ ಮಾಡಿ. ನೀವು ಕೂಡ PDF ನೋಟ್ಸನ್ನು ಪಡೆದುಕೊಳ್ಬೋದು. ಕೇವಲ 200 ರೂಪಾಯಿಗೆ ಎಲ್ಲ PDF ನೋಟ್ಸನ್ನು ಕಳಿಸಿಕೊಡ್ತಾರೆ. ಇಂಟ್ರೆಸ್ಟ್ ಇರೋರು ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.